ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ಹರ್ಷ. ನಾನಿವತ್ತು ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಬಂದಿದ್ದೀನಿ. ಪ್ಲೇಸ್ ಹೆಂಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಪ್ಲೇಸ್ ಮಾತ್ರ ಸಖತ್ತಾಗೈತೆ. ಈ ಜಾಗನ ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ರೆ, ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ರೆ ನನ್ನ ಯೂಟ್ಯೂಬ್ ಚಾನಲ್ ನೋಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಪ್ಲೇಸ್ ಹೇಗಿದೆ, ಯಾವ ಥರ ಇದೆ ಅಂತ ಸಖತ್ತಾಗಿರೋ ಪ್ಲೇಸ್ನ ನಾನು ಕರ್ಕೊಂಬಂದಿದ್ದೀನಿ. ಇವತ್ತು ನಿಮಗೋಸ್ಕರ ತೋರಿಸ್ತೀನಿ ನೋಡಿ. ಇದೇ ವಾಟರ್ ಫಾಲ್ಸ್. ಈ ವಾಟರ್ ಬೆಂಗಳೂರಿಂದ ಜಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಕನಕಪುರ ರೋಡಲ್ಲಿ ಹೆಸರು ಬಂದು ಮಾವತ್ತೂರು ಡ್ಯಾಮು. ಡ್ಯಾಮ್ ಮಾತ್ರ ಎಷ್ಟು ಅಲ್ಟಿಮೇಟ್ ಆಗಿದೆ ಅಂದರೆ ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಚಿಂದಿ ಚಿತ್ರಾನ್ನ. ನೀವೇನಾದರೂ ಎರಡು ಅವರಲ್ಲಿ ಒಂದು ಹಾಫ್ ಡೇ ಟ್ರೆಕ್ಕಿಂಗ್ ಮಾಡಬೇಕು ಅಂದ್ಕೊಂಡಿದ್ರೆ, ಇಲ್ಲಾಂದರೆ ಹಾಫ್ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆರಾಮಾಗಿ ಬಂದು ಹೋಗ್ಬೋದು. ಈ ಪ್ಲೇಸ್ ಮಾತ್ರ ಅಷ್ಟು ಸಖತ್ತಾಗೈತೆ. ನೀರು ಮಾತ್ರ ಜಿನಿ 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 ಅಂತ ಹಂಗೆ ಹರಿತಾ ಇರುತ್ತೆ. ಎಷ್ಟು ಜನ ಬಂದಿದ್ರು ಅಂದ್ರೆ ತುಂಬ ಜನ ಬಂದಿದ್ರು ನಾವು ಹೋದಾಗ ಮಾತ್ರ. ಇಲ್ಲಿ ಬರೋರು ಹುಷಾರಾಗಿ ಬನ್ನಿ ಮಾತ್ರ. ಈ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ ಮಾತ್ರ. ತುಂಬ ಜನ ಬರ್ತಾನೆ ಇದ್ದಾರೆ. ಇಲ್ಲಿ ಸ್ವಲ್ಪ ಜಾರುತ್ತೆ ಮಾತ್ರ, ನೀರು ಮಾತ್ರ ಎನಿ ಟೈಮ್ ಬರ್ತಾನೆ ಇರುತ್ತೆ. ಇದೆ ನೋಡಿ ಮಾವತ್ತೂರು ಡ್ಯಾಮ್ ಎಷ್ಟು ಸಖತ್ತಾಗಿದೆ ಅಂತಂದರೆ ನಿಮ್ಗೆ ಒಳ್ಳೆ ಫೋಟೋ ಶೂಟ್ ಮಾಡಿಸ್ಬೋದು, ಇಲ್ಲ ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ಬೋದು. ವಾಟರ್ ಫಾಲ್ಸಲ್ಲಿ ಟ್ರೆಕ್ಕಿಂಗ್ ಏನಾದರೂ ಟ್ರೆಕ್ಕಿಂಗ್ ಮಾಡೋದು ಟ್ರೆಕ್ಕಿಂಗ್ ಮಾಡ್ಬೋದು ಆರಾಮಾಗಿ. ಒಳ್ಳೆ ಸಖತ್ತಾಗಿದೆ ಮಾತ್ರ. ನೀರು ಮಾತ್ರ ಎನಿ ಟೈಮ್ ನೀರು ಬರ್ತಾನೆ ಇದೆ ಫ್ರೆಂಡ್ಸ್. ಯಾವ ಥರ ಇದೆ ಅಂದರೆ ಚಿಂದಿ ಸಖತ್ತಾಗೈತೆ ಮಾತ್ರ ಪ್ಲೇಸ್ ಮಾತ್ರ. ನೀವೇನಾದರೂ ಈ ಪ್ಲೇಸ್ನ ಮಿಸ್ ಮಾಡ್ಕೊಂಡಿದ್ರೆ ಬನ್ನಿ, ಒಂದ್ಸರಿ ವಿಸಿಟಿಂಗ್ ಮಾಡಿ. ಇದೇ ಥರ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನನ್ನು ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ಥರ ಒಳ್ಳೊಳ್ಳೆ ಪ್ಲೇಸ್ಗಳಿಗೋಸ್ಕರ ನಾನು ನಿಮ್ಮನ್ನ ತೋರಿಸ್ತೀನಿ. ನನ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ಫಾಲೋ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿದೆ ಮಾತ್ರ ಪ್ಲೇಸು. ನೀವೇನಾದ್ರು ಬರಬೇಕು ಅಂತ ಅಂದ್ಕೊಂಡಿದ್ರೆ ನೆಕ್ಸ್ಟ್ ಟೈಮ್ ಈ ಈ ಜಾಗನ ವಿಸಿಟಿಂಗ್ ಮಾಡಿ. ನಾವು ಹೋಗಿದ್ದು ನವೆಂಬರ್ ಫಸ್ಟು. ಆವತ್ತು ಕನ್ನಡ ರಾಜ್ಯೋತ್ಸವ ಇತ್ತು. ಆ ವಿಷಯದಲ್ಲಿ ಹೋಗಿದ್ದು. ಬಟ್ ಜನಗಳು ಬಂದಿರಲ್ಲ ಅಂದ್ಕೊಂಡಿದ್ದೆ. ನಾವು ಹೋಗೋಷ್ಟರಲ್ಲಿ ತುಂಬ ಜನ ಬಂದಿದ್ರು. ನೀವು ಬನ್ನಿ, ಹಿಂಗೆ ಎಂಜಾಯ್ ಮಾಡ್ಕೊಂಡು ಹೋಗಿ. ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ. ಇಲ್ಲಿ ಸ್ವಲ್ಪ ನೀರು ಜಾರುತ್ತೆ.
ಏನಾದರೂ ಈ ಪ್ಲೇಸ್ ನೋಡಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ಮಿಸ್ ಮಾಡದೆ ಬನ್ನಿ. ಪ್ಲೇಸ್ ಮಾತ್ರ ಸಖತ್ತಾಗೈತೆ, ಅಲ್ಟಿಮೇಟು, ಎರಡು ಮಾತು ಅನ್ನಂಗಿಲ್ಲ. ಇದೆ ಗಾಯ್ಸ್ ಮಾವತ್ತೂರು ಡ್ಯಾಮ್ ಹೇಗಿದೆ ನೋಡಿ, ಸಖತ್ತಾಗೈತೆ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗೈತೆ. ಯಾರಾದ್ರು ಬಂದಾಗ ಈ ಕಡೆ ಬಂದು ವಿಸಿಟಿಂಗ್ ಮಾಡಿ, ನೋಡ್ಕೊಂಡೋಗಿ, ಮಸ್ತ್ ಮಜಾ ಮಾಡಿ. ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ.
ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.